ಮಂಜುನಾಥ್ ಈಡಿಗರ್, ಕೆಪಿಟಿಸಿಎಲ್ ಕಾಂಟ್ರಾಕ್ಟರ್, ಬೆಳಕು ಎಜುಕೇಷನ್ ಫೌಂಡೇಶನ್ ಸಂಸ್ಥಾಪಕರು. ಮಂಜುನಾಥ್ ಈಡಿಗರ್ ಅವರು ಕೆಪಿಟಿಸಿಎಲ್ ಕಾಂಟ್ರಾಕ್ಟರ್ ಆಗಿ ಅವರ ಉದ್ಯಮ ಕ್ಷೇತ್ರದಲ್ಲಿ ತಮ್ಮ ಉತ್ತಮ ಕೆಲಸದ ಮೂಲಕ ಛಾಪು ಮೂಡಿಸಿದ್ದಾರೆ. ಇದರ ಜೊತೆಗೆ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಉಪಯೋಗ ಆಗಲೆಂದೇ ಬೆಳಕು ಫೌಂಡೇಶನ್ ಎಂಬ ತರಬೇತಿ ಶಾಲೆಯನ್ನ ಪ್ರಾರಂಭಿಸಿದ್ದಾರೆ. ಇದರ ಮೂಲಕ ಎಷ್ಟೋ ಬಡ ಮಕ್ಕಳ ಪಾಲಿನ ಬಾಳಿಗೆ ಬೆಳಕಾಗಿದ್ದಾರೆ. ಇಷ್ಟೆಲ್ಲ ಸೇವೆ ಹಾಗೂ ಸಾಧನೆಗೈದಿರುವ ಮಂಜುನಾಥ್ ಈಡಿಗರವರಿಗೆ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಸಂಘದ ವತಿಯಿಂದ ಹಾಗೂ ಎಸ್ಎಸ್ಟಿವಿ ನೇತೃತ್ವದಲ್ಲಿ ಡಿ ದೇವರಾಜ್ ಅರಸು ಬಿಸಿನೆಸ್ ಅವಾರ್ಡ್ ನೀಡಿ ಗೌರವಿಸಲು ನಮಗೆ ಹೆಮ್ಮೆಯಾಗುತ್ತಿದೆ.